ನಾನಿವತ್ತು ಡಾಕ್ಟರ್ ನೀ ಗೂ ರಮೇಶ್ ಅವರ ಸಂಬಂಧಗಳ ಸಹಿಸು ಎನ್ನುವಂತಹ ಕವನವನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸಂಬಂಧಗಳ ಬದಿಗೆ ಸರಿಸದಿರು ಮನವೇ, ಬಾಂಧವ್ಯಗಳೇ ಬಾಳಿನ ಸವಿಯದ ಒಡವೆ. ಕುಂಟು ನೆವಗಳು ನೂರಾರುಂಟು ಕಳೆದುಕೊಳ್ಳುವ ಕುರುಡು ತವಕಕ್ಕೆ, ಸಂಬಂಧಗಳ ನಾಜೂಕು ಕನ್ನಡಿಯ, ಸಂಬಂಧಗಳ ನಾಜೂಕು ಕನ್ನಡಿಯ ಸತತ ಎದೆಗೂಡಲಿರಿಸಿ ಕಾಪಾಡು ಮನವೇ. ಸೋತಾಗ ಸಂಬಂಧಗಳೇ ಸಾಂತ್ವನದ ಒಡವೆ, ಸಂಬಂಧಗಳ ಸಹಿಸು ಮನವೇ. ಒಡಲ ಮಗುವೊಂದ ಅಕ್ಕರೆಯಲ್ಲಿ ಹಡೆದಂತೆ, ಒಡಲ ಮಗುವೊಂದ ಅಕ್ಕರೆಯಲ್ಲಿ ಹಡೆದಂತೆ, ನೆಲದ ಗಿಡವೊಂದು ಬೀಜ ಒಡೆದು ಬೆಳೆದಂತೆ, ಎಳೆಗಾಯೊಂದು ಹಣ್ಣಾಗಿ ಮಾಗಿದಂತೆ, ಕೂಸೊಂದು ಕನವರಿಸಿ ಮಾತು ಕಲಿತಂತೆ, ಮಧುರ ಮೆರವಣಿಗೆ ಸಂಬಂಧಗಳ ಹೆಣಿಗೆ, ಸಂಬಂಧಗಳ ಸಹಿಸು ಮನವೇ. ಬೆಳದಿಂಗಳ ಬೆನ್ನಂಟಿದ ಕತ್ತಲೆ ಕಳಂಕವಲ್ಲ, ಕೋಗಿಲೆಯ ಕಂಠಕ್ಕೆ ಬಣ್ಣಗಳ ಹಂಗಿಲ್ಲ, ಕೋಗಿಲೆಯ ಕಂಠಕ್ಕೆ ಬಣ್ಣಗಳ ಹಂಗಿಲ್ಲ. ಬಿಳಿಯ ಬಣ್ಣದೊಳಗ್ ಎಲ್ಲವೂ ಕರಗಿದಂತೆ, ಅರಗಿಸಿಕೋ ನೆರೆಯ ಬಂಧುತ್ವದ ಸೆಲೆಯ. ತಿಳಿಗೊಳವಾಗು ಮುನಿದು ತಣಿಯದ ಮನವೇ, ಸಂಬಂಧಗಳ ಸಹಿಸು ಮನವೇ. ಒಡೆದ ಗಾಜುಗಳಲ್ಲಿ ಕೂಡದ ಬಿಂಬ, ಕಡಿದ ಕನಸುಗಳನ್ನು ಕೂಡಿಸಿದ ಹಬ್ಬ. ದ್ವೇಷಿಸಿ ದಣಿವಷ್ಟು ದೀರ್ಘವಲ್ಲ ಈ ಬದುಕು, ಹರಿವ ನೀರಿನ ತೆರದೆ ಹದವಾಗು ಮನವೇ, ಹರಿವ ನೀರಿನ ತೆರದೆ ಹದವಾಗು ಮನವೇ. ಬೇಡ ಬರಿದೆ ಎಲ್ಲರನ್ನೂ ಪರಕಿಸುವ ಗೊಡವೆ, ಸಂಬಂಧಗಳ ಸಹಿಸು ಮನವೇ. ಸಂಬಂಧಗಳ ಬದಿಗೆ ಸರಿಸದಿರು ಮನವೇ, ಬಾಂಧವ್ಯಗಳೇ ಬಾಳಿನ ಸವಿಯದ ಒಡವೆ. ಪ್ರಸ್ತುತ ಈ ಒಂದು ಕವನವನ್ನ ನಾನು ಅವಲೋಕಿಸಿದಾಗ ನನಗನ್ಸಿದ್ದು ಅಂತಂದ್ರೆ, ನಾವು ಇತ್ತೀಚೆಗೆ ಸಂಬಂಧಗಳಿಗೆ ಹೆಚ್ಚಿನ ಸಮಯವನ್ನೇ ನಾವು ಕೊಡ್ತಾ ಇಲ್ಲ. ಅಂದ್ರೆ ನಾವೆಲ್ಲರೂ ಕೂಡ ಮೊಬೈಲಲ್ಲಿ ಅಡಿಕ್ಷನ್ ಆಗ್ಬಿಟ್ಟಿದೀವಿ. ಪಕ್ಕದಲ್ಲಿ ಅಮ್ಮ ಇದ್ರು ಮಾತಾಡೋದಿಲ್ಲ, ಪಕ್ಕದಲ್ಲಿ ಹಸ್ಬೆಂಡ್ ಇದ್ರು ಮಾತಾಡೋದಿಲ್ಲ. ಆದ್ರೆ ನಮ್ಗೆ ಈ ಸಂಬಂಧಗಳೆಲ್ಲ ಯಾವಾಗ ಗೊತ್ತಾಗತ್ತೆ ಅಂತಂದ್ರೆ, ಅವರನ್ನ ನಾವು ಕಳ್ಕೊಂಡಾಗ ಅದರ ಮೌಲ್ಯ ನಮಗೆ ಗೊತ್ತಾಗತ್ತೆ. ನಾವೀಗ ಯಾವುದೇ ಒಂದು ಮೀಡಿಯಾಗೆ ಅಡಿಕ್ಟ್ ಆಗಿದ್ರು ಕೂಡ ಅದೆಲ್ಲವೂ ಕೂಡ ತಾತ್ಕಾಲಿಕ. ನಮ್ಮ ಸುಖ ದುಃಖ ನೋವು ನಲಿವು ಏನಿದ್ರೂ ಕೂಡ ಅದನ್ನು ನಾವು ಹಂಚಿಕೊಳ್ಳಲು ಸಾಧ್ಯವಾಗುವಂಥದ್ದು ಸಂಬಂಧಗಳಲ್ಲಿ ಮಾತ್ರ. ಅದು ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ತಾಯಿ ಮಗುವಿನ ಸಂಬಂಧ ಆಗಿರ್ಬೋದು, ಸ್ನೇಹಿತರ ನಡುವಿನ ಬಾಂಧವ್ಯ ಆಗಿರ್ಬೋದು, ಆ, ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯ ಆಗಿರ್ಬೋದು. ಈ ಪ್ರತಿಯೊಂದು ಸಂಬಂಧಗಳಿಗೂ ಕೂಡ ತನ್ನದೇ ಆದಂತಹ ಮಹತ್ವ.